ಈ ಮೂವಿಯಲ್ಲಿ ಇಬ್ಬರು ವ್ಯಕ್ತಿಗಳು ಊರಾಚೆ ಇರೋ ಒಂದು ಮನೆನ ಖರೀದಿ ಮಾಡ್ತಾರೆ. ಆ ಮನೆಯಲ್ಲಿ ಒಂದು ಮಿಸ್ಟೀರಿಯಸ್ ಆಗಿರೋ ಒಂದು ರೂಮ್ ಇರುತ್ತೆ. ಆ ರೂಮ್ ಅವ್ರಿಗೆ ಏನ್ ಬೇಕಾದ್ರೂ ಅದು ಕೊಡ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ಖರ್ಚು ಮಾಡೋದಕ್ಕೆ ದುಡ್ಡು, ತಿನ್ನೋದಕ್ಕೆ ತಿಂಡಿ, ಹಾಕೊಳ್ಳೋದಕ್ಕೆ ಬಟ್ಟೆ. ಆದ್ರೆ ಆ ಮನೆಯಲ್ಲಿ ಕ್ರಿಯೇಟ್ ಆಗಿರೋ ವಸ್ತುಗಳಿಗೆ ಒಂದು ಲಿಮಿಟ್ ಇರುತ್ತೆ. ಅಲ್ಲಿಗೆ ಹೋಗಿರೋ ಗಂಡ ಹೆಂಡತಿ ನಮ್ಗೆ ಮಗು ಬೇಕು ಅಂತ ಆಸೆ ಪಡ್ತಾರೆ. ಆದ್ರೆ ಅವ್ರಿಗೆ ನಡೆದಿದ್ದು ಆ ಮನೆಯಲ್ಲಿ ಕ್ರಿಯೇಟ್ ಆಗಿರೋ ವಸ್ತುಗಳಿಗೆ ಒಂದು ಕಂಡೀಷನ್ ಇರುತ್ತೆ. ಅದೇನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅಂದಂಗೆ movie ಹೆಸರು the room ಅಂತ 2019 ಅಲ್ಲಿ ರಿಲೀಸ್ ಆಗಿರೋದು. ಇನ್ನ ಲೇಟ್ ಮಾಡ್ದಿರೋ movie ಕಡೆ ಹೋಗೋಣ. ಗಂಡ ಹೆಂಡತಿರು ಕಡಿಮೆ ಅಮೌಂಟ್ಗೆ ಬರ್ತೈತೆ ಅಂತ ಊರಾಚೆ ಇರೋ ಒಂದು ಮನೆನ ಖರೀದಿ ಮಾಡ್ತಾರೆ. ನಮ್ಮ ಹೀರೋ ಹೆಸರು ಮ್ಯಾಟ್ ಅಂತ, ಹಾಗೆ ಹೀರೋಯಿನ್ ಹೆಸರು ಕೇಟ್. ಇಬ್ರೂನು ಸೇರಿ ಆ ಊರಾಚೆ ಇರೋ ಒಂದು ಮನೆ ಹತ್ರಕ್ಕೆ ಬರ್ತಾರೆ. ಆ ಮನೆ ನೋಡೋದಕ್ಕೆ ತುಂಬಾ ಹಳೇದಾಗಿ ಕಾಣಿಸ್ತಾ ಇರುತ್ತೆ. ಮನೇನ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಬಿಡು ಅಂತ ಗಂಡ ಹೆಂಡತಿ ಇಬ್ರೂನು ಸೇರ್ಕೊಂಡು ಕ್ಲೀನ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಆ ಹಳೆ ಮನೆ ಕ್ಲೀನ್ ಮಾಡೋದು ಕೂಡ ತುಂಬಾ ಖುಷಿಯಿಂದ ಕ್ಲೀನ್ ಮಾಡ್ತಿರ್ತಾರೆ. ಹೀರೋಯಿನ್ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾ ಇರೋವಾಗ ಒಂದು ಪ್ಲೇಸ್ ಅಲ್ಲಿ ಸತ್ತೋಗಿರೋ ಪಕ್ಷಿ ಕಾಣಿಸುತ್ತೆ. ನಿಧಾನವಾಗಿ ಆ ಪಕ್ಷಿ ಹತ್ರಕ್ಕೆ ಹೋಗಿ ಆ ಪಕ್ಷಿ ಬದುಕೈತೋ ಇಲ್ಲ ಅಂತ ಚೆಕ್ ಮಾಡ್ತಾಳೆ. ಆ ಪಕ್ಷಿ ಸತ್ತೋಗಿರೋದಕ್ಕೆ ಮನೆ ಆಚೆಗಡೆಗೆ ತಗೊಂಡ್ ಬಂದು ಒಂದ್ ಹತ್ರ ಹೇಳ್ತಾಳೆ. ಅದೇ ಟೈಮ್ಗೆ ಗಂಡ ಒಂದನೇ ಅಂತಸ್ತಿನಿಂದ ಹಳೆ ವಸ್ತುಗಳು ಕೆಳಗಡೆಗೆ ಹಾಕ್ತಾನೆ. ಅದಕ್ಕೆ ಭಯ ಬಿದ್ದು ಹಿಂದ್ಗಡೆಗೆ ತಿರುಗಿ ನೋಡ್ತಾಳೆ. ಈ ಹಳೆ ವಸ್ತುಗಳಿಗೋಸ್ಕರ ಅಷ್ಟೇ ಸತಿ ಹತ್ತಿಳಿಯೋದು ನನ್ ಕೈಯಲ್ಲಾಗಲ್ಲ, ಅದಕ್ಕೆ ಮೇಲೆಯಿಂದಾನೇ ಬಿಸಾಕ್ ಬಿಡ್ತಾ ಇದ್ದೀನಿ ಅಂತ ಗಂಡ ಹೇಳ್ತಾನೆ. ನಂತರ ಹೆಂಡತಿ ಆ ಪಕ್ಷಿ ಕಡೆ ನೋಡಿದಾಗ ಆ ಪಕ್ಷಿಯಲ್ಲಿ ಇರೋದಿಲ್ಲ, ಮಾಯ ಆಗೋಗ್ಬಿಟ್ಟಿರುತ್ತೆ. ಇನ್ನೊಂದು ಕಡೆ ನಮ್ಮ ಹೀರೋ ಆ ಮನೆಯಲ್ಲಿರೋ ಹಳೆ ವಸ್ತುಗಳನ್ನ ಕ್ಲೀನ್ ಮಾಡ್ತಿರುವಾಗ ಅವನಿಗೆ ಒಂದು ಕೀ ಸಿಗುತ್ತೆ. ಇದೇಂದಕ್ಕೂ ಉಪಯೋಗ ಆಗಲ್ಲ ಬಿಡು ಅಂತ ಅದನ್ನು ಎತ್ತಿ ಕೆಳಗಡೆಗೆ ಬಿಸಾಕ್ಬಿಡ್ತಾನೆ. ಆಲ್ಮೋಸ್ಟ್ 1 ಅವರ್ ಕಷ್ಟಪಟ್ಟು ಅಲ್ಲಿರೋ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡ್ತಾನೆ. ನಂತರ ನಮ್ಮ ಹೀರೋಗೆ ಅದೇ ಪ್ಲೇಸ್ ಅಲ್ಲಿ ಒಂದು ಮಿಸ್ಟೀರಿಯಸ್ ಆಗಿರೋ ಒಂದು ಡೋರ್ ಕಾಣಿಸುತ್ತೆ. ಓ, ನಾನು ಅವಾಗ್ಲೇ ಬಿಸಾಕ್ಬಿಟ್ಟಿರೋ ಒಂದು ಕೀ ಬಂದ್ಬಿಟ್ಟು ಈ ಹಿಡನ್ ಡೋರ್ದ ಅಂತ ಹಳೆ ವಸ್ತುಗಳು ಬಿಸಾಕಿರೋ ಒಂದು ಪ್ಲೇಸ್ಗೆ ಹೋಗಿ ಆ ಕೀನ ಹುಡುಕ್ತಾನೆ. ಆ ಕೀನ ಎತ್ಕೊಂಡ್ ಬಂದು ಗಂಡ ಹೆಂಡತಿ ಇಬ್ರು ಆ ಮಿಸ್ಟೀರಿಯಸ್ ಆಗಿರೋ ಒಂದು ಡೋರ್ನ ಓಪನ್ ಮಾಡ್ತಾರೆ. ಆ ರೂಮಲ್ಲಿ ಏನೈತೆ ಅಂತ ನೋಡೋದಕ್ಕೆ ತುಂಬಾ ಭಯ ಪಟ್ಕೊಂಡು ನಿಧಾನವಾಗಿ ಆ ರೂಮ್ ಒಳಗಡೆಗೆ ಹೋಗ್ತಾರೆ. ಅದೇ ಟೈಮ್ಗೆ ಆ ಮನೆಯಲ್ಲಿ ಬಲ್ಬುಗಳು ಆನ್ ಅಂಡ್ ಆಫ್ ಆಗ್ತಿರ್ತವೆ. ಗಂಡ ಅದನ್ನ ನೋಡಿ ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಆಗಿರ್ಬೇಕು, ನಾವು ಹೊಸದಾಗಿ ಈ ಮನೆಗೆ ಬಂದಿದೀವಿ, ಮೊದ್ಲು ಅದನ್ನ ರೆಡಿ ಮಾಡಿಸ್ತೀನಿ, ಯಾರಿಗಾದ್ರೂ ಕಾಲ್ ಮಾಡ್ತೀನಿ ಅಂತ ಆ ರೂಮ್ ಇಂದ ಆಚೆಗಡೆಗೆ ಬಂದ್ಬಿಡ್ತಾರೆ. ಅವತ್ತು ರಾತ್ರಿ ಗಂಡ ಹೆಂಡತಿ ಇಬ್ರು ಒಂದತ್ರ ಕೂತ್ಕೊಂಡಿರೋ ಬಗ್ಗೆ ನಮ್ಗೆ ಗೊತ್ತಾಗುತ್ತೆ. ಗಂಡ ಬಂದ್ಬಿಟ್ಟು ಒಬ್ಬ ಆರ್ಟಿಸ್ಟ್, ಪೇಂಟಿಂಗ್ ಮಾಡ್ತಿರ್ತಾನೆ. ಹೆಂಡತಿ ಒಬ್ಬರಿಗೆ ಟ್ರಾನ್ಸ್ಲೇಟರ್ ಆಗಿ ವರ್ಕ್ ಮಾಡ್ತಿರ್ತಾಳೆ ಅಂತ. ಅವತ್ತು ರಾತ್ರಿ ಇಬ್ರು ಅಲ್ಲೇ ಮಲಗ್ತಾರೆ. ಬೆಳಗ್ಗೆ ಆಗಿದ್ದೆ ಆ ಮನೆ ಹತ್ರ ಒಬ್ಬ ವ್ಯಕ್ತಿ ಬರ್ತಾನೆ ಎಲೆಕ್ಟ್ರಿಕ್ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೆ. ನಮ್ಮ ಹೀರೋ ಆ ವ್ಯಕ್ತಿನ ಆ ಮನೆ ಗ್ರೌಂಡ್ ಫ್ಲೋರ್ಗೆ ಕರ್ಕೊಂಡೋಗ್ತಾನೆ. ಆ ವ್ಯಕ್ತಿ ಹಾಗೆ ನಮ್ಮ ಹೀರೋ ಆ ಮನೆಯಲ್ಲಿ ಅಷ್ಟೊಂದು ವೈರ್ಗಳಿರೋದನ್ನ ನೋಡ್ಬಿಟ್ಟು ಶಾಕ್ ಆಗ್ತಾರೆ. ಸರ್, ಈ ಮನೆಗೆ ಕರೆಂಟ್ ಸಪ್ಲೈ ಕೊಟ್ಟು ತುಂಬಾ ವರ್ಷಗಳಾಗೋಗ್ಬಿಟ್ಟಂಗೈತೆ, ಇಷ್ಟು ವೈರುಗಳು ಯಾವ್ದಕ್ಕೆ ಯಾವ್ದು ಕನೆಕ್ಟ್ ಆಗೈತೆ ಅಂತ ನನಗ್ ಗೊತ್ತಿಲ್ಲ. ಇನ್ನೊಂದ್ಸತಿ ಏನಾದ್ರೂ ನಿಮ್ಗೆ ಪ್ರಾಬ್ಲಮ್ ಬಂದ್ರೆ ನನಗೆ ಕಾಲ್ ಮಾಡಿ ಸರ್, ನಾನು ಇನ್ನೊಬ್ಬ ವ್ಯಕ್ತಿನ ಸಪೋರ್ಟ್ಗೆ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಆ ವ್ಯಕ್ತಿ ಕಾರಲ್ಲಿ ಕೂತ್ಕೊಂಡು ಹೋಗೋವಾಗ, ಸರ್ ಈ ಮನೆನ ನೀವು ಚೀಪಾಗಿ ಬರ್ತೈತೆ ಅಂತ ತಗೊಂಡ್ರ ಇಲ್ಲ ಬ್ಯಾಕ್ ಗ್ರೌಂಡ್ ಎಲ್ಲ ಚೆಕ್ ಮಾಡಿ ತಗೊಂಡ್ರ ಅಂತ ಕೇಳ್ತಾನೆ. ಯಾಕಂದ್ರೆ ಈ ಮನೆಯಲ್ಲಿ ಮೊದ್ಲಿದ್ದಿದ್ದ ಓನರ್ನ ಒಬ್ಬ ಹುಡುಗ ಸಾಯಿಸ್ಬಿಟ್ಟಿದ್ದಾನೆ. ನಾನಾದ್ರೆ ಆ ಮನೆನ ನೋಡೋದಕ್ಕೆ ಭಯ ಪಡ್ತೀನಿ, ಆದ್ರೆ ನೀವು ಆ ಮನೆನ ಖರೀದಿ ಮಾಡಿ ಆ ಮನೆಯಲ್ಲಿ ವಾಸ ಮಾಡೋದಕ್ಕೆ ಬಂದಿದ್ದೀರಾ, ಆ ಡೌಟ್ ಮೇಲೆ ಕೇಳ್ದೆ ಸರ್ ಅಂತ ಹೇಳಿ ಅವನು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಆ ವ್ಯಕ್ತಿ ಹೇಳಿರೋ ಮಾತುಗಳು ಕೇಳಿ ನಮ್ಮ ಹೀರೋಗೆ ಇನ್ ಸ್ವಲ್ಪ ಭಯ ಸ್ಟಾರ್ಟ್ ಆಗುತ್ತೆ. ಆ ಮನೆ ಬಗ್ಗೆ ತಿಳ್ಕೊಬೇಕು ಅಂತ ಗೂಗಲ್ ಅಲ್ಲಿ ಹೋಗಿ ಚೆಕ್ ಮಾಡ್ತಾನೆ. ಆ ಎಲೆಕ್ಟ್ರಿಷಿಯನ್ ಹೇಳಿರೋದು ಕರೆಕ್ಟ್ ಆಗಿರುತ್ತೆ. ಮೊದ್ಲಿದ್ದಿದ್ದು ಓನರ್ನ ಒಬ್ಬ ವ್ಯಕ್ತಿ ಸಾಯಿಸ್ಬಿಟ್ಟಿರ್ತಾನೆ. ಇಲ್ಲಿ ಇನ್ನ ವಿಚಿತ್ರ ಏನಪ್ಪಾ ಅಂದ್ರೆ ಆ ಓನರ್ಸ್ನ ಸಾಯಿಸ್ಬಿಟ್ಟಿರೋ ಹುಡುಗ ಇರ್ತಾನಲ್ವಾ, ಅವನು ಪೊಲೀಸರಿಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾನೆ, ಆ ಮನೆಯಲ್ಲಿರೋ ಒಂದು ರೂಮ್ ಹೇಳ್ತು ಹಾಗೆ ನಾನ್ ಮಾಡಿದ್ದೀನಿ ಅಂತ. ಹಾಗೆ ಆ ಹುಡುಗ ಯಾವಾಗ ಹುಟ್ಟಿರೋದು, ಯಾವ ಪ್ಲೇಸ್ಗೆ ಸಂಬಂಧಪಟ್ಟಿರೋ ಹುಡುಗ ಇವನು ಅಂತ ಏನೂ ಇನ್ಫಾರ್ಮೇಶನ್ ಪೊಲೀಸರಿಗೆ ಸಿಕ್ಕಿರೋದಿಲ್ಲ. ಅದಕ್ಕೆ ಅವನನ್ನ ಒಂದು ಮೆಂಟಲ್ ಜೈಲಲ್ಲಿ ಹಾಕಿದ್ದಾರೆ ಅಂತ ನಮ್ಮ ಹೀರೋಗೆ ಗೊತ್ತಾಗುತ್ತೆ. ಅವತ್ತು ರಾತ್ರಿ ಹೆಂಡತಿ ಮಲಗಿದ್ದಾದ್ಮೇಲೆ ನಮ್ಮ ಹೀರೋ ಒಂದು ಬೀರ್ ಬಾಟಲ್ ಎತ್ಕೊಂಡು ಕುಡ್ಕೊಂಡು ನಾನು ಹಣ ಹೇಗ್ ಸಂಪಾದನೆ ಮಾಡ್ಬೇಕು, ನಾನು ಹಾಕಿರೋ ಒಂದು ಪೇಂಟಿಂಗ್ಸ್ ಯಾರು ಖರೀದಿ ಮಾಡ್ತಿಲ್ವಲ್ಲಪ್ಪ ಅಂತ ತುಂಬಾ ಬಾಧೆ ಪಟ್ಕೊಂಡು ಆ ಮನೆಯಲ್ಲಿ ಒಂದು ಹಿಡನ್ ಡೋರ್ನ ಓಪನ್ ಮಾಡಿರ್ತಾನಲ್ವಾ, ಆ ರೂಮ್ ಒಳಗಡೆಗೆ ಬಂದು ಕೂತ್ಕೊಂತಾನೆ. ಕರೆಕ್ಟ್ ಆಗಿ ಅದೇ ಟೈಮ್ಗೆ ಅವ್ನು ಎತ್ಕೊಂಡ್ ಬಂದಿರೋ ಒಂದು ಬೀರ್ ಬಾಟಲ್ ಖಾಲಿ ಆಗೋಗ್ಬಿಟ್ಟಿರುತ್ತೆ. ಅವನಷ್ಟಿಗೆ ಅವನೇ ನನಗೆ ಕುಡಿಯೋದಕ್ಕೆ ಇನ್ನೊಂದು ಬೀರ್ ಬಾಟಲ್ ಬೇಕು ಅಂತ ಕೇಳ್ತಾನೆ. ಅಲ್ಲಿರೋ ಲೈಟ್ಗಳೆಲ್ಲ ಒಂದೇ ಸತಿ ಆಫ್ ಆಗಿ ಆನ್ ಆಗ್ತವೆ. ಅವನ ಮುಂದೆ ಒಂದು ಬೀರ್ ಬಾಟಲ್ ಪ್ರತ್ಯಕ್ಷ ಆಗುತ್ತೆ. ಅದನ್ನ ನೋಡಿ ತುಂಬಾ ಭಯ ಪಡ್ತಾನೆ. ಇಲ್ಲ ಬಿಡು, ಇದು ನಿಜವಾದ ವಸ್ತು ಅಲ್ಲ, ಇದು ಕಲ್ಪಿತ ವಸ್ತು ಆಗಿರ್ಬೇಕು ಅಂತ ಆ ಬೀರ್ ಬಾಟಲ್ ಹತ್ರಕ್ಕೆ ಹೋಗಿ ಟಚ್ ಮಾಡಿ ನೋಡ್ತಾನೆ. ನಿಜವಾಗ್ಲೂ ಅವನ ಮುಂದೆ ಆ ಬೀರ್ ಬಾಟಲ್ ಬಂದಿರುತ್ತೆ. ಮಾರನೇ ದಿನ ಬೆಳಗ್ಗೆ ಹೆಂಡತಿಗೆ ಎಚ್ಚರಿಕೆ ಆಗಿದ್ದೆ ಗಂಡನ ಹುಡ್ಕೊಂಡು ಇದೇ ರೂಮ್ ಹತ್ರ ಬರ್ತಾಳೆ. ಅಷ್ಟೊತ್ತಿಗೆ ಗಂಡ ಆ ರೂಮ್ ಎಲ್ಲ ಪೇಂಟಿಂಗ್ಸ್ ಇಂದ ತುಂಬಿಸ್ಬಿಟ್ಟಿರ್ತಾನೆ. ತುಂಬಾ ರೇರ್ ಪೇಂಟಿಂಗ್ಸ್ ನ ಹೆಂಡತಿ ಹತ್ರಕ್ಕೆ ಎತ್ಕೊಂಡ್ಬಂದು ನೋಡ್ದ ಈ ಪೇಂಟಿಂಗ್ ನನ್ನ ಹತ್ರ ಐತೆ ಅಂತ ತುಂಬಾ ಸಂತೋಷದಿಂದ ಹೆಂಡತಿಗೆ ಹೇಳ್ತಿರ್ತಾನೆ. ಇದೇ ಒಂದು ಟೈಮಲ್ಲಿ ನಿನ್ಗೇನ್ ಬೇಕು ಕೇಳು ಅಂತ ಹೇಳ್ತಾನೆ. ಹೆಂಡತಿ ಅದಕ್ಕೆ ನನಗೇನ್ ಬೇಕಾದ್ರೂ ಅದು ಕೊಡ್ತೀಯ ಅಂತ ಹೇಳಿ ನನಗೆ $10,000 ಬೇಕು ಅಂತ ಕೇಳ್ತಾಳೆ. ಅಲ್ಲಿರೋ ಲೈಟ್ಗಳೆಲ್ಲ ಒಂದೇ ಸತಿ ಆಫ್ ಆಗಿ ಆನ್ ಆಗ್ತವೆ. ಗಂಡ ಅಲ್ಲೆಲ್ಲಾದ್ರೂ ಹಣ ಬಂದಿರುತ್ತೆ ಅಂತ ಹುಡುಕಾಡ್ದಾಗ ಒಂದತ್ರ $10,000 ಅವನಿಗೆ ಸಿಗ್ತವೆ. ಅಮೌಂಟ್ ನ ಹೆಂಡತಿಗೆ ಎತ್ಕೊಂಡ್ಬಂದು ಕೊಡ್ತಾನೆ. ಇವು ಫೇಕ್ ನೋಟ್ಸ್ ಆಗಿರ್ಬೋದು ಅಂತ ಫುಲ್ ಚೆಕ್ ಮಾಡ್ತಾಳೆ. ಏ ನೀನ್ ನನ್ನ ಹತ್ರ ಆಟಗಳಾಡ್ತಿದೀಯಲ್ವಾ, ಈ ಅಮೌಂಟ್ ನ ಎಲ್ಲಿಂದ ಎತ್ಕೊಂಡ್ಬಂದೆ, ಎಲ್ಲಿಂದ ಕದ್ಕೊಂಡ್ಬಂದೆ, ಸರಿ ಈ ಸತಿ ನನಗೆ $10 ಲಕ್ಷ ಬೇಕು ಅಂತ ಕೇಳ್ತಾಳೆ. ನೆಕ್ಸ್ಟ್ ಸೆಕೆಂಡ್ಗೆ ಅಲ್ಲಿರೋ ಲೈಟ್ಗಳು ಆಫ್ ಆಗಿ ಆನ್ ಆಗ್ತವೆ. ಹೆಂಡತಿ ಕಣ್ಮುಂದೆ $10 ಲಕ್ಷ ಕಾಣಿಸ್ತವೆ. ಹೆಂಡತಿಗೆ ಅದನ್ನ ನೋಡಿ ತುಂಬಾ ಭಯ ಬಂದ್ಬಿಟ್ಟು ಆ ರೂಮಿಂದ ಆಚೆಗಡೆಗೆ ಬಂದ್ಬಿಡ್ತಾಳೆ. ಆದ್ರೆ ಗಂಡ ಹೆಂಡತಿ ಹತ್ರಕ್ಕೆ ಹೋಗಿ, ಯಾಕೆ ನೀನು ಅಷ್ಟೊಂದು ಭಯ ಪಡ್ತಿದ್ಯಾ, ನಮ್ಗೆ ಏನ್ ಬೇಕಾದ್ರೂ ಈ ಮನೆ ಕೊಡುತ್ತೆ ಅಂತ ಹೆಂಡತಿಯನ್ನ ಸಮಾಧಾನ ಮಾಡಿ ಆ ರೂಮ್ಗೆ ಮತ್ತೆ ಕರ್ಕೊಂಡ್ ಬಂದು ಅವ್ರಿಗೆ ಬೇಕಾಗಿರೋ ಒಂದು ವಸ್ತುಗಳನ್ನ ಕೇಳೋದಕ್ಕೆ ಶುರು ಮಾಡ್ತಾರೆ. ಕೋಟಿ ಕೋಟಿ ಹಣ ಅವರ ಮುಂದೆ ಬರುತ್ತೆ. ಕುಡಿಯೋದಕ್ಕೆ ಡ್ರಿಂಕ್ಸು, ಹಾಕೊಳ್ಳೋದಕ್ಕೆ ಹೊಸ ಬಟ್ಟೆಗಳು, ತಿನ್ನೋದಕ್ಕೆ ಅಂತ ಫೇವ್ರೇಟ್ ಫುಡ್, ಹೀಗೆ ಅವರಿಗೆ ಬೇಕಾಗಿರೋ ಎಲ್ಲಾ ವಸ್ತುಗಳು ಆ ರೂಮಿಂದ ತಗೊಂಡು ತುಂಬಾ ಜಾಲಿಯಿಂದ ಕುಣಿದಾಡ್ಬಿಡ್ತಾರೆ. ಆದ್ರೆ ಆ ಖುಷಿ ಅವ್ರಿಗೆ ಅಷ್ಟೊಂದು ದಿನಗಳೇನಿರ್ಲಿಲ್ಲ, ಜಸ್ಟ್ 4 ದಿನಕ್ಕೆ ಕಡಿಮೆ ಆಗೋಗ್ಬಿಡುತ್ತೆ. ಯಾಕಂದ್ರೆ ಅವ್ರಿಗೆ ಬೇಕಾಗಿರೋ ಒಂದು ವಸ್ತು ಜಸ್ಟ್ ಸೆಕೆಂಡ್ ಅಲ್ಲಿ ಅವರ ಮುಂದೆ ಬರ್ತಿರೋವಾಗ ಆ ವಸ್ತು ಮೇಲೆ ಅವ್ರಿಗೆ ಇಂಟ್ರೆಸ್ಟ್ ಕಡಿಮೆ ಆಗೋಗ್ಬಿಡುತ್ತೆ. ಹೆಂಡತಿಗೆ ತನ್ನ ಜೀವನದ ಮೇಲೆ ತುಂಬಾ ಬೇಜಾರ್ ಬಂದ್ಬಿಡುತ್ತೆ. ಒಂದು ದಿನ ಹೆಂಡತಿ ಆ ಮನೆ ಆಚೆ ಕಡೆ ಸಪ್ಪೆ ಮಕ್ಕ ಹಾಕೊಂಡು ಕೂತ್ಕೊಂಡಿರುವಾಗ ಗಂಡ ಹೆಂಡತಿ ಹತ್ರಕ್ಕೆ ಬಂದು ನಿನಗೊಂದು ಸರ್ಪ್ರೈಸ್ ಐತೆ ಅಂತ ಮನೆ ಒಳಗಡೆಗೆ ಕರ್ಕೊಂಡೋಗಿ ಒಂದು ಬೇಬಿ ಬೊಂಬೆನ ನೋಡಿಸ್ತಾನೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಇವ್ರಿಗೆ ಒಂದು ಮಗು ಇರಬೇಕು ಅಂತ ಇವ್ರಿಗೆ ಆಸೆ ಇರುತ್ತೆ. ಆದ್ರೆ ಪಾಸ್ಟ್ ಅಲ್ಲಿ ಹೆಂಡತಿನ 1 ಮಂತ್ ಅಲ್ಲಿ ಒಂದು ಮಗುಗೆ ಜನ್ಮ ಕೊಡ್ಬೇಕು. ಆವಾಗ ಆ ಮಗು ಹೊಟ್ಟೆಯಲ್ಲೇ ಸತ್ತೋಗ್ಬಿಟ್ಟಿರುತ್ತೆ. ಹಾಗೆ 2 ಮಕ್ಕಳಿಗಾಗಿರುತ್ತೆ. ಅದಕ್ಕೆ ಏನ್ ರೀಸನ್ ಅಂತ ಇವ್ರನ್ನ ಚೆಕ್ ಮಾಡಿರೋ ಡಾಕ್ಟರ್ಸ್ಗೂ ಕೂಡ ಗೊತ್ತಿರೋದಿಲ್ಲ. ಗಂಡ ಆ ಬೊಂಬೆನ ತೋರಿಸಿ ನಾವು ಇನ್ನೊಂದ್ ಮಗುಗೆ ಟ್ರೈ ಮಾಡೋಣ ಅಂತ ಹೇಳ್ತಾನೆ. ನನಗಿನ್ನೊಂದ್ಸತಿ ನನ್ನ ಮಗುನ ಹತ್ಯೆ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂತ ತುಂಬಾ ಬಾಧೆ ಪಟ್ಕೊಂಡು ಆ ಮನೆಯಿಂದ ಆಚೆಗಡೆಗೆ ಬಂದು ಒಂದತ್ರ ಕುತ್ಕೊಂತಾಳೆ. ಗಂಡ ಸ್ವಲ್ಪ ಹೊತ್ತು ಹೆಂಡತಿನ ಸಮಾಧಾನ ಮಾಡ್ತಾನೆ. ನಾನ್ ಸ್ವಲ್ಪ ಹೊತ್ತು ಆಚೆಗಡೆಗೆ ಹೋಗ್ ಬರ್ತೀನಿ, ನನ್ಗೆ ಮೈಂಡ್ ಸ್ವಲ್ಪ ಫ್ರೆಶ್ ಆಗ್ಬೇಕು ಅಂತ ಕಾರ್ ಹಾಕೊಂಡು ಆಚೆಗಡೆಗೆ ಹೋಗ್ತಾನೆ. ಸ್ವಲ್ಪ ಸಮಯದ ನಂತರ ಗಂಡ ಮತ್ತೆ ಮನೆಗೆ ಬರ್ತಾನೆ. ಅವನಿಗೆ ನಿಧಾನವಾಗಿ ಒಂದು ಮಗು ಅಳ್ತಾ ಇರೋ ಒಂದು ಸೌಂಡ್ ಕೇಳಿಸುತ್ತೆ. ಆ ಮಗು ಶಬ್ದನ ಕೇಳಿಸ್ಕೊಂಡು ಹೋದಾಗ ಹೆಂಡತಿ ಒಂದು ಮಗು ಜೊತೆ ಆಟ ಆಡ್ತಿರ್ತಾಳೆ. ಆ ಮಗುನ ನೋಡಿ ನಮ್ಮ ಹೀರೋಗೆ ತುಂಬಾ ಕೋಪ ಬರುತ್ತೆ. ಹೆಂಡತಿ ಹತ್ರಕ್ಕೆ ಬಂದು, ನೀನು ಆ ಮಗುನ ಆ ರೂಮಿಂದ ಕ್ರಿಯೇಟ್ ಮಾಡ್ದ, ಅದು ಪ್ರಕೃತಿಗೆ ವಿರುದ್ಧವಾಗಿ ನೀನ್ ಮಾಡ್ತಾ ಇದೀಯಾ, ನೀನು ಆ ಮಗುನ ಎತ್ಕೊಂಡೋಗಿ ಮತ್ತೆ ಆ ರೂಮ್ಗೆ ಕೊಟ್ಬಿಡೋಗು. ಆ ಮಗು ದೊಡ್ಡವನಾದ್ಮೇಲೆ ಹೇಗ್ ರಿಯಾಕ್ಟ್ ಆಗ್ತಾನೆ ಅಂತ ನಿನಗೂನು ಗೊತ್ತಿಲ್ಲ, ನನಗೂನು ಗೊತ್ತಿಲ್ಲ. ಯಾಕಂದ್ರೆ ಅದೊಂದು ಪ್ರಾಡಕ್ಟು, ಅದು ನೇಚರ್ ಇಂದ ಜನ್ಮ ಪಡ್ಕೊಂಡಿರೋದಲ್ಲ. ನಾನ್ ನಿನ್ಗೆ ಹೇಳಿದ್ದು ನಮ್ಮಿಬ್ಬರಿಂದ ಒಂದು ಮಗು ಬೇಕು ಅಂತ. ಆ ರೂಮಿಂದ ಬಂದಿರೋ ಒಂದು ಮಗು ನನಗೆ ಬೇಡ, ಆ ರೂಮ್ಗೆ ಕೊಟ್ಬಿಡೋಗು ಅಂತ ಹೇಳ್ತಾನೆ. ಹೆಂಡತಿಗೆ ಆ ಮಗು ವಾಪಸ್ ಕೊಡೋದು ಇಷ್ಟ ಇರೋದಿಲ್ಲ. ಯಾಕಂದ್ರೆ ಆ ಮಗುಗೆ ತುಂಬಾ ಹೊಂದ್ಕೊಂಡ್ಬಿಟ್ಟಿರ್ತಾಳೆ. ಅಷ್ಟು ಬೇಗ ಹೊಂದ್ಕೊಳ್ಳೋದಕ್ಕೆ ಒಂದು ರೀಸನ್ ಇರುತ್ತೆ. ಅದೇನಪ್ಪಾ ಅಂದ್ರೆ ಆ ಹುಡುಗಿಗೆ ಮಕ್ಳು ಹುಟ್ಟಲ್ಲ ಅಂತ ಗೊತ್ತಾದ್ಮೇಲೆನೂ ಕೂಡ ಆ ಮಿಸ್ಟೀರಿಯಸ್ ಆಗಿರೋ ಒಂದು ರೂಮಿಂದ ಅವ್ರಿಗೆ ಸ್ವಂತವಾಗಿರೋ ಒಂದು ಮಗು ಬಂದಿರುತ್ತೆ. ಅದಕ್ಕೆ ಆ ಮಗುನ ತುಂಬಾ ಬಾಧೆ ಪಟ್ಕೊಂಡು ಆ ರೂಮ್ ಒಳಗಡೆಗೆ ಎತ್ಕೊಂಡ್ ಬರ್ತಾಳೆ. ಆದ್ರೆ ಆ ಹುಡುಗಿ ಬಾಯಿಂದ ಮಾತು ಆಚೆಗಡೆ ಬರೋದಿಲ್ಲ, ಈ ಮಗುನ ವಾಪಸ್ ತಗೋ ಅಂತ ಹೇಳೋದಕ್ಕೆ. ಆ ಮಾತು ಹೇಳೋದಕ್ಕೆ ನಿನ್ ಕೈಲಿ ಆಗೋದಿಲ್ಲ, ನಾನಾದ್ರೂ ಹೇಳ್ತೀನಿ ಅಂತ ಮಗುನ ಕೈಗೆ ಎತ್ಕೊಂಡು ಗಂಡ ಆ ಮಾತನ್ನ ಹೇಳೋದಕ್ಕೆ ಟ್ರೈ ಮಾಡ್ತಾನೆ. ಆದ್ರೆ ಅವನು ಕೂಡ ಒಂದು ಮಗುನ ನಾನು ಹತ್ಯೆ ಮಾಡ್ತಿದ್ದೀನಿ ಅಂತ ಆ ಮಾತು ಹೇಳ್ದಿರ ಹೆಂಡತಿಗೆ ಆ ಮಗುನ ಕೊಟ್ಬಿಟ್ಟು ಆ ರೂಮಿಂದ ಆಚೆಗಡೆಗೆ ಬಂದ್ಬಿಡ್ತಾನೆ. ಹೆಂಡತಿ ಖುಷಿ ಪಡ್ತಾಳೆ, ಈ ಮಗು ನನಗೆ ಸ್ವಂತ, ಈ ಮಗುನ ನಾನ್ ಸಾಕ್ತೀನಿ, ಇದು ನನ್ನ ಮಗು ಅಂತ. ಇನ್ನೊಂದು ಕಡೆ ಗಂಡ ಭಯ ಪಡ್ತಿರ್ತಾನೆ. ಯಾಕಂದ್ರೆ ಈ ಮನೆಯಲ್ಲಿ ಒಂದು ಹತ್ಯೆ ನಡೆದೈತೆ, ಅದು ಒಬ್ಬ ವ್ಯಕ್ತಿ ಮಾಡಿದಾನೆ. ಈ ಮನೆ ಬಗ್ಗೆ ಅವನಿಗೇನಾದ್ರೂ ಗೊತ್ತೇನೋ, ಅವನನ್ನ ಮೀಟ್ ಆಗೋಣ ಅಂತ ಆ ಮನೆಯಲ್ಲಿರೋ ಒಂದು ಸ್ವಲ್ಪ ಅಮೌಂಟ್ ನ ಇವನ ಜೋಬಿಗೆ ಹಾಕೊಂಡು ಆ ಮೆಂಟಲ್ ನನ್ ಮಗನ್ನ ಮೀಟ್ ಆಗೋದಕ್ಕೆ ಮೆಂಟಲ್ ಜೈಲ್ಗೆ ಹೋಗ್ತಾನೆ. ಅವಾಗೆ ನಮ್ಮ ಹೀರೋಗೆ ಗೊತ್ತಾಗುತ್ತೆ ಅವನ ಹೆಸರು ಜಾನ್ do ಅಂತ. 45 ವರ್ಷಗಳಿಂದ ಅವನನ್ನ ಮೀಟ್ ಆಗೋದಕ್ಕೆ ಯಾರೂನು ಕೂಡ ಬಂದಿರೋದಿಲ್ಲ. ಆ ಜೈಲಲ್ಲಿ ನಮ್ಮ ಹೀರೋ ನಾನೊಬ್ಬ ರಿಪೋರ್ಟರು ಅಂತ ಸುಳ್ಳು ಹೇಳಿ ಅವನನ್ನ ಮೀಟ್ ಆಗೋದಕ್ಕೆ ಹೋಗ್ತಾನೆ. ನಮ್ಮ ಹೀರೋ ಜಾನ್ do ಹತ್ರ ಮಾತಾಡುವಾಗ ಒಂದೇ ಮಾತು ಹೇಳ್ತಾನೆ, ನಾನು ಇಂಥ ಮನೆಯಲ್ಲಿ ಇದ್ದೀನಿ ಅಂತ. ಅದಕ್ಕೆ ಜಾನ್ do ಆ ರೂಮ್ ಏನ್ ಬೇಕಾದ್ರೂ ಅದು ಕೊಡ್ತೈತಲ್ವಾ, ಹಣ ಬೇಕಂದ್ರೆ ಹಣ, ತಿನ್ನೋದಕ್ಕೆ ತಿಂಡಿ, ಹಾಕೊಳ್ಳೋದಕ್ಕೆ ಬಟ್ಟೆ, ನಿನಗೆಷ್ಟು ಕೊಬ್ಬು ಬಂದ್ಬಿಟ್ಟೈತೆ ಅಂತ ನಿನ್ ಮಖದಲ್ಲೇ ಕಾಣ್ತೈತೆ ಅಂತ ಹೇಳ್ತಾನೆ. ಇದೆಲ್ಲ ಸೋದಿ ನನ್ನ ಹತ್ರ ಹೇಳ್ಬೇಡ, ನನಗೊಂದೇ ಬೇಕಾಗಿರೋದು, ನೀನು ಆ ಮನೆ ಓನರ್ನ ಯಾಕೆ ಸಾಯಿಸ್ತೆ ಅಂತ ಕೇಳ್ತಾನೆ. ನಾನು ಅಲ್ಲಿಂದ ತಪ್ಸ್ಕೋಬೇಕು ಅಂದ್ರೆ ನನಗೆ ಬೇರೆ ದಾರಿ ಇರ್ಲಿಲ್ಲ, ಅದೊಂದೇ ದಾರಿ. ನಿನಗೊಂದು ಸಲಹೆ ಕೊಡ್ತೀನಿ, ಅಲ್ಲಿರೋ ಅಮೌಂಟ್ ಎಲ್ಲ ಅಲ್ಲೇ ಬಿಟ್ಬಿಟ್ಟು ನೀನು ಶಿಸ್ತಾಗಿ ಆ ಮನೇನ ಖಾಲಿ ಮಾಡಿ ಆಚೆಗಡೆ ಪ್ರಪಂಚದಲ್ಲಿ ಹೊಸ ಜೀವನನ ಶುರು ಮಾಡು ಅಂತ ಹೇಳ್ತಾನೆ. ನಮ್ಮ ಹೀರೋ ಆ ಜೈಲಿಂದ ಆಚೆಗಡೆಗೆ ಬಂದು ಕಾರ್ಗೆ ಪೆಟ್ರೋಲ್ ಹಾಕ್ಸ್ತಿರುವಾಗ ಆ ಜಾಂಡು ಹೇಳಿರೋ ಮಾತುಗಳನ್ನ ಆಲೋಚನೆ ಮಾಡ್ತಿರ್ತಾನೆ. ಅದೇ ಟೈಮ್ಗೆ ಪೆಟ್ರೋಲ್ನ ಹಾಕಿರೋ ವ್ಯಕ್ತಿ ಬಂದ್ಬಿಟ್ಟು ಸರ್ $40 ಆಗೈತೆ ಅಂತ ಕೇಳ್ತಾನೆ. ನಮ್ಮ ಹೀರೋ ಅವನ ಜೋಬಿಗೆ ಕೈ ಹಾಕಿ ದುಡ್ಡನ್ನ ಆಚೆಗಡೆಗೆ ತೆಗಿತಾನೆ. ಆದ್ರೆ ಅವನ ಕೈಯಲ್ಲಿ ಬಂದಿದ್ದು ಬೂದಿ. ಇದೇ ನನ್ನ ಜೋಬಿಯಲ್ಲಿ ಬೂದಿ ಐತೆ ಅಂತ ತುಂಬಾ ಸ್ಪೀಡ್ ಆಗಿ ಕಾರ್ನ ಹಾಕೊಂಡು ಮನೆಗೆ ಬಂದು ಆ ರೂಮಲ್ಲಿ ಕ್ರಿಯೇಟ್ ಮಾಡಿರೋ ಒಂದು ಹಣದ ನೋಟುಗಳನ್ನ ಕಿಟಕಿಯಿಂದ ಆಚೆಗಡೆಗೆ ಎಸಿತಾನೆ. ಆ ನೋಟುಗಳು ಗಾಳಿಯಲ್ಲೇ ಬೂದಿಯಾಗಿ ಮಾಯಾಗೋಗ್ಬಿಡ್ತವೆ. ಅವನು ಕ್ರಿಯೇಟ್ ಮಾಡಿರೋ ಒಂದು ಪೇಂಟಿಂಗ್ ನ ಎತ್ಕೊಂಡ್ಬಂದು ಅರ್ಧ ಭಾಗ ಮಾತ್ರ ಆ ಮನೆ ಆಚೆಗಡೆ ಇಟ್ಟು ನೋಡ್ತಾನೆ. ಆ ಪೇಂಟಿಂಗ್ ಅರ್ಧ ಭಾಗ ಡೆಸ್ಟ್ರಾಯ್ ಆಗೋಗ್ಬಿಡುತ್ತೆ. ಅದೇ ಟೈಮ್ಗೆ ಹೆಂಡತಿ ಮಗುನ ಎತ್ಕೊಂಡು ಆಚೆಗಡೆಗೆ ಹೋಗೋದಕ್ಕೆ ಟ್ರೈ ಮಾಡ್ತಾಳೆ. ಗಂಡ ಎಷ್ಟೋ ಸತಿ ಹೆಂಡತಿಗೆ ಹೇಳ್ತಾನೆ ಆ ಮಗುನ ಎತ್ಕೊಂಡು ಆಚೆಗಡೆಗೆ ಹೋಗ್ಬೇಡ ಅಂತ. ಹೆಂಡತಿ ಗಂಡನ ಮಾತುಗಳು ತಲೆಗೆ ಹಾಕೊಂದಿರ ಆ ಮಗುನ ಎತ್ಕೊಂಡು ಆಚೆಗಡೆಗೆ ಹೊರಟೋಗ್ಬಿಡ್ತಾಳೆ. ಇದ್ದಕ್ಕಿದ್ದಂಗೆ ಆ ಮಗು ತುಂಬಾ ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾನೆ. ಆ ಮಗು ಸೈಜುನು ಕೂಡ ಬೆಳೀತಾ ಇರುತ್ತೆ. ಹೆಂಡತಿಗೆ ಏನು ಅರ್ಥ ಆಗೋದಿಲ್ಲ. ತುಂಬಾ ಜೋರಾಗಿ ಅಳ್ಕೊಂಡು ಗಂಡನ ಕರೀತಿರ್ತಾಳೆ. ಗಂಡ 30 ಸೆಕೆಂಡ್ಸ್ ಆದ್ಮೇಲೆ ಅಲ್ಲಿಗೆ ಹೋಗಿ ಆ ಮಗುನ ಎತ್ಕೊಂಡು ಮನೆ ಒಳಗಡೆಗೆ ಬರೋತಷ್ಟಿಗೆ ಆ ಮಗು ಇವಾಗ 12-13 ವರ್ಷ ಬಾಲಕನಾಗಿರ್ತಾನೆ. ಅಷ್ಟು ಬೇಗ ಆ ಮಗು ಹೇಗ್ ಬೆಳೀತು ಅಂತ ಕೇಳ್ಬೋದು ನೀವು. ಆ ರೂಮಲ್ಲಿ ಕ್ರಿಯೇಟ್ ಆಗಿರೋ ಪ್ರತಿಯೊಂದು ವಸ್ತುನು ಈ ಮನೆಯಿಂದ ಆಚೆಗಡೆಗೆ ಹೋದ್ರೆ ಡೆಸ್ಟ್ರಾಯ್ ಆಗೋಗ್ಬಿಡುತ್ತೆ. ಅದು ಎಕ್ಸ್ಟ್ರೀಮ್ ಎಂಡ್ ಆದ್ಮೇಲೆ. ಈ ಮಗು ಇನ್ನ ಒಂದ್ ನಿಮಿಷ ಏನಾದ್ರೂ ಆಚೆಗಡೆ ಇದ್ದಿದ್ರೆ ಅವರ ಕಣ್ ಮುಂದೆನೆ ದೊಡ್ಡವನಾಗಿ ಮುದುಕನಾಗಿ ಸತ್ತೋಗ್ಬಿಡ್ತಿದ್ದ. ಹೆಂಡತಿ ಆ ಮಗುಗೆ ಶೇನ್ ಅಂತ ಹೆಸರು ಇಡ್ತಾಳೆ. ಅವನ ಬಾಡಿ ಎಲ್ಲ ಕ್ಲೀನ್ ಮಾಡಿ ಒಂದು ಬೆಡ್ರೂಮ್ ಅಲ್ಲಿ ಅವನನ್ನ ಮಲಗಿಸಿ ಗಂಡನ ಹತ್ರಕ್ಕೆ ಬಂದು ನಿನಗೆ ಈ ರೂಮ್ ಬಗ್ಗೆ ಎಲ್ಲಾ ವಿಷಯಗಳು ಗೊತ್ತಲ್ವಾ ಅಂತ ಕೇಳ್ತಾಳೆ. ಹಾ ಗೊತ್ತು, ಆ ರೂಮಲ್ಲಿ ಕ್ರಿಯೇಟ್ ಆಗಿರೋ ವಸ್ತುಗಳು ಈ ಮನೆಯಲ್ಲಿ ಮಾತ್ರ ಜೀವಂತವಾಗಿ ಇರ್ತವೆ. ಆ ವಸ್ತುಗಳಿಗೆ ಒಂದೇ ಒಂದು ಕಂಡೀಷನ್, ಅದೇನಪ್ಪಾ ಅಂದ್ರೆ ಆ ವಸ್ತುಗಳು ಇದೇ ಮನೆಯಲ್ಲಿ ಮಾತ್ರ ಇರಬೇಕು, ಈ ಮನೆಯಿಂದ ಆಚೆಗಡೆಗೆ ಹೋದ್ರೆ ಅವು ಬೂದಿ ಆಗೋಗ್ಬಿಡ್ತವೆ ಅಂತ ಹೇಳ್ತಾನೆ. ಹಾಗೆ ಈ ರೂಮ್ ಬಗ್ಗೆ ಒಬ್ಬ ವ್ಯಕ್ತಿಗೆ ಮಾತ್ರ ಗೊತ್ತು. ಆ ವ್ಯಕ್ತಿ ಇವಾಗ ಜೈಲಲ್ಲಿದ್ದಾನೆ. ಆ ಮಗುನ ನಾವು ಆಚೆಗಡೆಗೆ ಕರ್ಕೊಂಡು ಹೋಗೋದಕ್ಕಾಗಲ್ಲ ಅಂತ ಮಾತಾಡ್ತಿರುವಾಗ ಶೇನು ಇವರಿಬ್ರು ಮಾತಾಡ್ತಾ ಇರೋ ಒಂದು ಪ್ಲೇಸ್ಗೆ ಬರ್ತಾನೆ. ಹೆಂಡತಿ ಆ ಮಗುನ ನೋಡಿ, ಏನು ಭಯ ಪಡೋದಕ್ ಹೋಗ್ಬೇಡ ಮಗು, ನಿನ್ಗೇನು ಆಗಲ್ಲ, ನಾನ್ ನಿನ್ನ ತಾಯಿ ಅಂತ ಆ ಮಗುನ ಹಗ್ ಮಾಡ್ಕೊಂತಾಳ. ಇವನು ನನ್ನ ಮಗು, ನನ್ ಜೊತೆನೆ ಬೆಳಿಬೇಕು ಅಂತ ಹೆಂಡತಿ ಫಿಕ್ಸ್ ಆಗಿರೋದಕ್ಕೆ ಈ ಮಗು ಇಂದ ಫ್ಯೂಚರ್ ಅಲ್ಲಿ ನಮ್ಗೆ ಏನಾದ್ರೂ ತೊಂದರೆ ಉಂಟಾಗ್ಬೋದು ಅಂತ ಗಂಡ ಇಲ್ಲಿಗಲ್ ಆಗಿ ಒಂದು ಗನ್ನನ್ನ ಆ ಮನೆಗೆ ತಂದು ಆ ಗನ್ನನ್ನ ಹೇಗೆ ಉಪಯೋಗ ಮಾಡ್ಬೇಕು, ಶೂಟ್ ಮಾಡ್ಬೇಕು ಅನ್ನೋದನ್ನ ಕಲ್ತ್ಕೊಂಡಿರ್ತಾನೆ. ಹೀಗೆ 1 ಮಂತ್ ಕಲ್ದೋಗ್ಬಿಡುತ್ತೆ. ಆ ಮಗು ಆಚೆಗಡೆಗೂ ಹೋಗಿ ಎಜುಕೇಶನ್ ಪಡ್ಕೊಳ್ಳೋದಕ್ಕಾಗಲ್ವಲ್ಲ, ಅದಕ್ಕೆ ತಾಯಿ ತನ್ನ ಮಗುಗೆ ಎಜುಕೇಶನ್ ಇಲ್ಲೇ ಹೇಳ್ಕೊಡ್ಬೇಕು ಅಂತ ಅದೇ ಮನೆಯಲ್ಲಿ ಪಾಠನೇ ಹೇಳ್ಕೊಡ್ತಿರ್ತಾಳೆ. ಒಂದು ದಿನ ಹೀಗೆ ಪಾಠ ಹೇಳ್ಕೊಡ್ತಿರುವಾಗ ಒಂದು ಸೆಂಟೆನ್ಸ್ ಬರುತ್ತೆ. 4 ಜನ ಸ್ನೇಹಿತರು ಆಚೆಗಡೆಗೆ ಹೋಗಿ ಒಂದು ದಿನ ಕ್ಯಾಂಪೈನ್ ಹಾಕೊಂಡು ಅಲ್ಲೇ ಸ್ಟೇ ಮಾಡಿದ್ರು ಅಂತ. ಅದನ್ನ ಕೇಳಿಸ್ಕೊಂಡಿರೋ ಮಗುನು ಕೂಡ ನಾನು ಆಚೆಗಡೆಗೆ ಹೋಗ್ಬೇಕು ಅಂತ ಕೇಳ್ತಾನೆ. ಅದಕ್ಕೆ ತಾಯಿ, ನೀನು ಈ ಮನೆ ಬಿಟ್ಟು ಆಚೆಗಡೆಗೆ ಹೋಗ್ಬಾರ್ದು, ಆಚೆಗಡೆಗೆ ಹೋದ್ರೆ ಆಚೆಗಡೆ ಇರೋ ಬ್ಯಾಕ್ಟೀರಿಯಾಗಳು ನಿನ್ನನ್ನ ಸಾಯಿಸ್ಬಿಡ್ತವೆ ಅಂತ ಹೇಳಿ ಇದೇ ಮನೆಯಲ್ಲಿ ಕೂಡಾಕೆ ಆ ಮಗುನ ಬೆಳೆಸ್ತಿರ್ತಾಳೆ.
ಆಕ್ಚುಲಿ ಹೇಳ್ಬೇಕಂದ್ರೆ ತಾಯಿ ಏನಾದ್ರೂ ತಗೊಳೋದಕ್ಕೆ ಆಚೆಗಡೆಗೆ ಹೋಗ್ಬೇಕು ಅಂದ್ರೆ ಡೋರ್ನ ಕ್ಲೋಸ್ ಮಾಡ್ಕೊಂಡು ಆ ಮಗುನ ಅದೇ ಮನೆಯಲ್ಲಿ ಕೂಡಾಕ್ಬಿಟ್ಟು ಹೋಗಿ ಬರ್ತಿರ್ತಾಳೆ. ಆದ್ರೂನು ಕೂಡ ಒಂದು ದಿನ ಮಗು ಆ ಮನೆಯಿಂದ ಆಚೆ ಕಡೆಗೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ. ಅದೇ ಟೈಮ್ಗೆ ತಾಯಿ ಬಂದು ತಡೀತಾಳೆ. ಅವತ್ತು ರಾತ್ರಿ ನಮ್ಮ ಹೀರೋ ಇನ್ನು ಆ ಮಗು ಜೊತೆ ಕುತ್ಕೊಂಡು ಡಿನ್ನರ್ ಮಾಡ್ತಿರುವಾಗ ಒಂದು ಗ್ಲಾಸ್ ಅಲ್ಲಿ ಐಸ್ ಇರುತ್ತೆ. ಆ ಮಗು ಐಸ್ನ ತಿಂತಿರುವಾಗ ನಮ್ಮ ಹೀರೋ ಇನ್ನು ಐಸ್ನ ತಿನ್ಬೇಡ ಅಂತ ಹೇಳ್ತಾಳೆ. ಆದ್ರೆ ನನ್ನನ್ನ ನೀನು ಆಚೆಗಡೆಗೆ ಬಿಡ್ಲಿಲ್ಲ ಅಂತ ಐಸ್ನ ಕಚ್ಚಿ ಕಚ್ಚಿ ತಿಂತಾನೆ. ಆ ಮಗುಗೆ ಅವನ ತಾಯಿ ಅಂದ್ರೆ ತುಂಬಾ ಇಷ್ಟ. ಅವರ ತಂದೆ ಹತ್ರ ಮಾತಾಡ್ಬೇಕಂದ್ರೂ ಭಯ ಪಡ್ತಾನೆ. ಒಂದು ದಿನ ರಾತ್ರಿ ಆ ಮಗು ಆ ಮನೆಗೆ ಸಂಬಂಧಪಟ್ಟ ಒಂದು ಮ್ಯಾಪ್ನ ನೋಡ್ತಾನೆ. ಆ ಮನೆಯಲ್ಲಿ ಒಂದು ಸೀಕ್ರೆಟ್ ಡೋರ್ ಐತೆ ಅಂತ ತಿಳ್ಕೊಂಡು ಆ ರೂಮ್ ಒಳಗಡೆಗೆ ಹೋಗ್ತಾನೆ. ನೆಕ್ಸ್ಟ್ ಸೀನು ಮಾರನೇ ದಿನ ಬೆಳಗ್ಗೆ ತಂದೆಗೆ ಎಚ್ಚರಿಕೆ ಆಗುತ್ತೆ. ಬಂದು ನೋಡಿದ್ರೆ ಮಗು ಕಾಣಿಸೋದಿಲ್ಲ. ಅಲ್ಲಿರೋ ಲೈಟ್ಗಳೆಲ್ಲ ಆನ್ ಅಂಡ್ ಆಫ್ ಆಗ್ತಾ ಇರ್ತವೆ. ಆವಾಗ ಅವನಿಗೆ ಅರ್ಥ ಆಗುತ್ತೆ ಈ ಮಗು ಆ ರೂಮ್ ಒಳಗಡೆಗೆ ಹೋಗೈತೆ ಅಂತ. ತಂದೆ ತಾಯಿ ಇಬ್ರು ಆ ಮಗುನ ಹುಡ್ಕೊಂಡು ರೂಮ್ ಒಳಗಡೆಗೆ ಹೋದಾಗ ಆ ರೂಮ್ ಒಂದು ಕಾಡಾಗಿ ಬದಲಾವಣೆ ಆಗಿರುತ್ತೆ. ಆ ಮಗುಗೆ ಆಚೆ ಕಡೆಗೆ ಹೋಗ್ಬೇಕು ಅಂತ ಆಸೆ ಇರುತ್ತಲ್ವಾ, ಅವ್ರಮ್ಮ ಹೇಳ್ಕೊಟ್ಟಿರೋ ಪಾಠದ ಪ್ರಕಾರ ರಾತ್ರಿ ಆ ಮಗು ಬೈ ಮಿಸ್ಟೇಕ್ ಆಗಿ ಆ ರೂಮ್ ಒಳಗಡೆಗೆ ಹೋಗಿ ನಾನು ಕಾಡಿಗೆ ಹೋಗ್ಬೇಕು ಅಂತ ಅನ್ಕೊಂಡಿರ್ತಾನೆ. ಅದು ಆಸ್ it is ಆಗಿ ಆಗೋಗ್ಬಿಟ್ಟಿರುತ್ತೆ. ಆ ಕಾಡಲ್ಲಿ ಒಂದು ಪ್ಲೇಸ್ ಅಲ್ಲಿ ಕೂತ್ಕೊಂಡು ಮಗು ಆಟ ಆಡ್ತಾ ಇರುತ್ತೆ. ಅದನ್ನ ನೋಡಿ ನಮ್ಮ ಹೀರೋಗೆ ತುಂಬಾ ಕೋಪ ಬಂದು ಆ ಮಗುನ ಆಚೆಗಡೆಗೆ ಕರ್ಕೊಂಡ್ ಬಂದು ನೀನ್ ಇನ್ಮೇಲೆ ಈ ರೂಮ್ ಒಳಗಡೆಗೆ ಹೋಗ್ಬಾರ್ದು ಅಂತ ಅವನ ಮೇಲೆ ಕೋಪ ಪಡ್ತಾನೆ. ಹಾಗೆ ಆ ರೂಮ್ ಡೋರ್ ನ ಕ್ಲೋಸ್ ಮಾಡಕ್ ಬಿಡ್ತಾನೆ. ಸ್ವಲ್ಪ ದಿನಗಳಾದ್ಮೇಲೆ ಒಂದು ದಿನ ಮಗು ತಂದೆ ರೂಮ್ಗೆ ಹೋಗಿ ಆ ರೂಮಲ್ಲಿರೋ ಒಂದು ಗಾಜು ವಸ್ತುನ ಎತ್ಕೊಂಡು ನೋಡ್ತಿರುವಾಗ ತಂದೆ ಅಲ್ಲಿಗೆ ಬಂದು ಜೋರಾಗಿ ಬೈತಾನೆ. ಅದರಿಂದ ಆ ಗಾಜು ವಸ್ತುನ ಕೆಳಗಡೆಗೆ ಬಿಟ್ಬಿಡ್ತಾನೆ. ಅದು ಕೆಳಗಡೆಗೆ ಬಿದ್ದು ಹೊಡೆದೋಗ್ಬಿಡುತ್ತೆ. ಅದೇ ಟೈಮ್ಗೆ ತಾಯಿ ಅಲ್ಲಿಗೆ ಬಂದು ಅವನ ಮೇಲೆ ಯಾಕೆ ಅಷ್ಟೊಂದು ಕೋಪ ಪಡ್ತಿದೀಯ ಅಂತ ಇವರಿಬ್ರು ಹೀಗೆ ಮಾತಾಡ್ತಿರುವಾಗ ಆ ಮನೆಯಲ್ಲಿರೋ ಒಂದು ಫೋನು ರಿಂಗ್ ಆಗುತ್ತೆ. ಈ ಮಗು ಹೋಗಿ ಅದನ್ನ ತೆಗಿತಾನೆ. ಈ ಮಗುಗೆ ಆಚೆಕಡೆ ಒಂದು ಪ್ರಪಂಚ ಐತೆ ಅನ್ನೋದನ್ನೇ ಹೇಳಿರೋದಿಲ್ಲ ಇವರು. ಸಡನ್ ಆಗಿ ತಂದೆ ಅಲ್ಲಿಗೆ ಬಂದು ಫೋನ್ನ ಕಿತ್ಕೊಂಡು ಮಾತಾಡ್ತಾನೆ. ಆವಾಗೆ ನಮ್ಗೆ ಗೊತ್ತಾಗುತ್ತೆ ಕಾಲ್ ಮಾಡಿರೋದು ಮೆಂಟಲ್ ಹಾಸ್ಪಿಟಲ್ ಅಲ್ಲಿ ಇರುವ ಜಾಂಡು ಅಂತ. ಓ ಇನ್ನೇನಪ್ಪ, ಆ ರೂಮಿಂದ ಒಂದು ಮಗುನ ಕೇಳಿದ್ದೀರಾ, ಆ ಮಗುನ ಕೊಟ್ಟೈತೆ, ನಿನಗಿನ್ನೇನ್ ಡೌಟ್ಸ್ ಐತೆ ಆ ರೂಮ್ ಮೇಲೆ ಅಂತ ಕೇಳ್ತಾನೆ ನಮ್ಮ ಹೀರೋ. ಅದಕ್ಕೆ ಆ ರೂಮಲ್ಲಿ ಕ್ರಿಯೇಟ್ ಮಾಡಿರೋ ವಸ್ತುಗಳು ಬೂದಿ ಹಾಕ್ದಿರ ಈ ಮನೆಯಿಂದ ಆಚೆಗಡೆಗೆ ಎತ್ಕೊಂಡು ಹೋಗೋದು ಹೇಗೆ ಅಂತ, ಇಂಡೈರೆಕ್ಟ್ ಆಗಿ ಈ ಮಗುನ ಜೀವಂತವಾಗಿ ಆಚೆಗಡೆಗೆ ಎತ್ಕೊಂಡು ಹೋಗೋದು ಹೇಗೆ ಅಂತ ಕೇಳ್ತಾನೆ. ಇನ್ನೊಂದು ಕಡೆ ಇವರಿಬ್ರು ಮಾತಾಡ್ತಾ ಇರೋದನ್ನ ಹೆಂಡತಿ ಇನ್ನೊಂದು ಫೋನಲ್ಲಿ ಕೇಳಿಸ್ಕೊಂತಿರ್ತಾಳೆ. ಜಾಂಡು ನಮ್ಮ ಹೀರೋ ಕೇಳಿರೋ ಕ್ವಶನ್ಗೆ ಅದಕ್ಕೆ ಒಂದೇ ದಾರಿ, ಆ ಮಗುನ ಯಾರು ಕ್ರಿಯೇಟ್ ಮಾಡಿರ್ತಾರೋ ಅಂದ್ರೆ ಯಾರು ಕೇಳಿರ್ತಾರೋ ಅವರು ಸತ್ತೋದ್ರೆ ಆ ಮಗುಗೆ ಜೀವ ಬರುತ್ತೆ. ಆ ಮನೆಯಿಂದ ಆಚೆಗಡೆಗೆ ಬಂದು ಈ ಪ್ರಪಂಚದಲ್ಲಿ ಜೀವನನೂ ಮಾಡ್ಬೋದು. ಬೈ ಮಿಸ್ಟೇಕ್ ಆಗಿ ನಿಮ್ಮ ಹೆಂಡತಿನ ಸಾಯಿಸಿರೋದಕ್ಕೆ ನನ್ನ ಹಾಗೆ ಒಂದು ಮೆಂಟಲ್ ಆಸ್ಪತ್ರೆಯಲ್ಲೂ ಕೂಡ ಜೀವನ ಮಾಡ್ಬೋದು ಅಂತ ಹೇಳ್ತಾನೆ. ಆವಾಗ ನಮ್ಮ ಹೀರೋಗೆ ಅರ್ಥ ಆಗುತ್ತೆ ಜಾಂಡುನು ಕೂಡ ಆ ಒಂದು ರೂಮಿಂದ ಬಂದಿದ್ದಾನೆ ಅಂತ. ಈ ಜಾಂಡುಗೆ ಜೀವ ಕೊಡ್ಬೇಕು ಅಂತ ಇವನಿಗೋಸ್ಕರ ಹಳೆ ಓನರ್ಸು ಪ್ರಾಣ ತಗೊಂಡಿರ್ತಾರೆ ಅಂತ. ಸರಿ ಇವಾಗ ಹೇಳಪ್ಪ, ನೀನು ಆ ಮಗುನ ಕಾಪಾಡ್ಕೊಂತೀಯೋ ಇಲ್ಲ ನಿನ್ನ ಹೆಂಡತಿನ ಸಾಯಿಸ್ಕೊಂತೀಯ ಅಂತ ಜಾಂಡು ಕೇಳಿದಾಗ ಇವರಿಬ್ರು ಮಾತಾಡ್ತಾ ಇರೋ ಒಂದು ಮಾತುಗಳು ಇನ್ನೊಂದು ಫೋನಲ್ಲಿ ಹೆಂಡತಿ ಕೇಳಿಸ್ಕೊಂಡ್ಬಿಟ್ಟು ಕಾರ್ ಹಾಕೊಂಡು ಆಚೆಗಡೆಗೆ ಹೊರಟೋಗ್ಬಿಡ್ತಾಳೆ. ನಮ್ಮ ಹೀರೋ ಹೆಂಡತಿಗೆ ಕಾಲ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ, ಆದ್ರೆ ಹೆಂಡತಿ ಕಾಲ್ನ ಪಿಕ್ ಮಾಡೋದಿಲ್ಲ. ಇನ್ನೊಂದು ಕಡೆ ಈ ಮಗು ತನ್ನ ತಾಯಿ ಇಲ್ದೇ ಇರೋದಕ್ಕೆ ಅಲ್ಲಿರೋ ಮೊಟ್ಟೆಗಳೆತ್ಕೊಂಡು ಗೋಡೆಗೆ ಹೊಡಿತಿರ್ತಾನೆ. ಅವತ್ತು ರಾತ್ರಿ ಆ ಮಗು ಅವರ ತಂದೆ ಆಪೋಸಿಟ್ಗೆ ಕುತ್ಕೊಂಡಿರೋವಾಗ, ನೀವು ನಮ್ಮ ತಂದೆ ಅಲ್ಲ, ನನ್ನ ರಿಯಲ್ ತಂದೆ ಇವಾಗ ಎಲ್ಲಿದ್ದಾನೆ, ನೀವೇನ್ ಮಾಡಿದ್ರ ಅಂತ ಕೇಳ್ತಾನೆ. ಇದಕ್ಕೆ ನಮ್ಮ ಹೀರೋಗೆ ತುಂಬಾ ಕೋಪ ಬಂದ್ಬಿಟ್ಟು, ನಿನಗೆ ನಿಜವಾದ ತಂದೆ ತಾಯಿ ಇಲ್ವೋ, ನೀನು ನ್ಯಾಚುರಲ್ ಆಗಿ ಹುಟ್ಟಿಲ್ಲ, ನೀನು ಆ ರೂಮ್ಗೆ ಹುಟ್ಟಿದೀಯ, ಅಂದ್ರೆ ನೀನೊಂದು ಪ್ರಾಡಕ್ಟ್. ಈ ಮನೆ ಬಿಟ್ಟು ನೀನು ಆಚೆಗಡೆಗೆ ಹೋದ್ರೆ ನೀನು ಏಜ್ ಆಗೋಗ್ಬಿಟ್ಟು ನೀನು ಬೂದಿ ಆಗೋಗ್ಬಿಡ್ತೀಯ. ನಾನು ಹೇಳೋ ಮಾತುಗಳು ನಿನಗೆ ನಂಬೋದಕ್ಕಾಗ್ತಿಲ್ವಲ್ಲ ಅಂತ ಆ ಮಗುನ ಹೇಳ್ಕೊಂಡೋಗಿ ಡೋರ್ನ ಓಪನ್ ಮಾಡ್ಬಿಟ್ಟು ಬೇಕಾದ್ರೆ ನೀನು ಆಚೆಗಡೆಗೆ ಹೋಗು ಅಂತ ಹೇಳ್ತಾನೆ. ನಮ್ಮ ಹೀರೋ ಅಷ್ಟೊಂದು ಕೋಪದಿಂದ ಮಾತಾಡಿರೋದಕ್ಕೆ ಆ ಮಗುಗೆ ಭಯ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಅವನ ರೂಮ್ ಒಳಗಡೆಗೆ ಓಡೋಗ್ಬಿಡ್ತಾನೆ. ಸ್ವಲ್ಪ ಸಮಯ ಆದ್ಮೇಲೆ ನಮ್ಮ ಹೀರೋ ಆ ಮಗು ಹತ್ರಕ್ಕೆ ಬಂದು, ನಾನು ನಿನ್ನ ಹತ್ರ ಅಷ್ಟೊಂದು ಕ್ರೂರವಾಗಿ ಮಾತಾಡಬಾರ್ದಾಗಿತ್ತು, ನನ್ನನ್ನ ಕ್ಷಮಿಸು ಅಂತ ಕೇಳ್ತಾನೆ. ಆವಾಗ ಆ ಮಗು ನನ್ಗೊಂದು ಕತೆ ಹೇಳ್ತೀರಾ ಅಂತ ಕೇಳ್ತಾನೆ. ಇನ್ನೊಂದು ಕಡೆ ನಮ್ಮ ಹೀರೋಯಿನ್ ಕಾರ್ ಹಾಕೊಂಡು ಆಚೆಗಡೆಗೆ ಬಂದ್ಬಿಟ್ಟಿರ್ತಾಳಲ್ವಾ, ನಮ್ಮ ಹೀರೋಯಿನ್ಗೆ ಆ ಮಗು ಅಂದ್ರೆ ತುಂಬಾ ಇಷ್ಟ. ನಾನು ಸತ್ತೋದ್ರೂ ಪರವಾಗಿಲ್ಲ, ಆ ಮಗುಗೆ ಜನ್ಮ ಕೊಡ್ಬೇಕು ಅಂತ ಆ ಕಾರ್ ಓಡಿಸ್ತಾ ಇರುವಾಗ ಸ್ಟೇರಿಂಗ್ ನ ಬಿಟ್ಬಿಡ್ತಾಳೆ. ಮತ್ತೆ ತನ್ನ ಮನಸ್ಸು ಬದಲಾವಣೆ ಮಾಡ್ಕೊಂಡು ಮನೆಗೆ ರಿಟರ್ನ್ ಆಗ್ತಾಳೆ. ಆ ಮಗು ತಂದೆ ಪಕ್ಕದಲ್ಲಿ ಮಲ್ಕೊಂಡಿರೋದನ್ನ ನೋಡ್ತಾಳೆ. ಹೀರೋಯಿನ್ ತನ್ನ ರೂಮಲ್ಲಿ ಕುತ್ಕೊಂಡಿರುವಾಗ ಅದೇ ಟೈಮ್ಗೆ ನಮ್ಮ ಹೀರೋ ಬಂದು ಶೇನ್ ಇವಾಗ ಮಲ್ಕೊಂಡ ಅಂತ ಹೇಳ್ತಾನೆ. ಹಾಗೆ ಇವರಿಬ್ರು ಮಾತಾಡ್ಕೊಂಡು ಇವರಿಬ್ರು ಇವಾಗ ತುಂಬಾ ಡಿಪ್ರೆಷನ್ ಅಲ್ಲಿ ಇರೋದ್ರಿಂದ ಇವರಿಬ್ರು ಇಂಟಿಮೇಟ್ ಆಗ್ತಾರೆ. ಇಲ್ಲಿ ದರಿದ್ರ ಏನಪ್ಪಾ ಅಂದ್ರೆ ತನ್ನ ತಂದೆ ತಾಯಿ ಇಂಟಿಮೇಟ್ ಆಗೋ ಒಂದು ಸೀನ್ ನ ಆ ಮಗು ಇವರಿಬ್ರಿಗೂ ಗೊತ್ತಿಲ್ದಿರ ನೋಡ್ಬಿಡುತ್ತೆ. ಮಾರನೇ ದಿನ ಬೆಳಗ್ಗೆ ನಮ್ಮ ಹೀರೋ ಮಲ್ಕೊಂಡಿರುವಾಗ ಆ ಮಗು ಅಲ್ಲಿಗೆ ಬಂದು ಅವನ ಜೋಬಿಯಲ್ಲಿರೋ ಒಂದು ಕೀನ ಕಲ್ತನ ಮಾಡಿ ಎತ್ಕೊಂಡು ಬಂದ್ಬಿಡ್ತಾನೆ. ಸ್ವಲ್ಪ ಸಮಯ ಆದ್ಮೇಲೆ ನಮ್ಮ ಹೀರೋಗೆ ಎಚ್ಚರಿಕೆ ಆಗುತ್ತೆ. ಹೆಂಡತಿ ಜೊತೆ ಸೇರ್ಕೊಂಡು ಮಗು ಎಲ್ಲಿದ್ದಾನೆ ಅಂತ ಹುಡ್ಕಾಡ್ತಾನೆ. ಬಟ್ ಎಲ್ಲೂನು ಸಿಗೋದಿಲ್ಲ. ಕೆಳಗಡೆಗೆ ಬಂದು ನೋಡಿದಾಗ ಮೈನ್ ಡೋರು ಓಪನ್ ಅಲ್ಲಿರುತ್ತೆ. ನನ್ನ ಮಗುಗೆ ಆಚೆಗಡೆಗೆ ಹೋಗ್ಬೇಕು ಅಂತ ಆಸೆ ಇತ್ತು, ಆಚೆಗಡೆಗೆ ಹೋಗವನೇನೋ ಅಂತ ಚೆಕ್ ಮಾಡೋಣ ಅಂತ ಬರ್ತಿರೋವಾಗ ಪಕ್ಕದಲ್ಲೇ ಇರೋ ಒಂದು ರೂಮ್ ಇಂದ ಶಬ್ದ ಬರುತ್ತೆ. ಅಲ್ಲಿಗೆ ಹೋಗಿ ನೋಡಿದ್ರೆ ಒಬ್ಬ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿ ನಮ್ಮ ಹೀರೋಯಿನ್ ನ ತಾಯಿ ಅಂತ ಕರೀತಾನೆ. ಆವಾಗೆ ನಮ್ಗೆ ಗೊತ್ತಾಗುತ್ತೆ ಶೇನ್ ಗೊತ್ತಿದ್ದು ಈ ಮನೆಯಿಂದ ಆಚೆ ಕಡೆಗೆ ಹೋಗಿ 15 ಸೆಕೆಂಡ್ಸ್ ಇದ್ದು ಮತ್ತೆ ಬಂದ್ಬಿಟ್ಟಿದ್ದಾನೆ. ಅದಕ್ಕೆ ಇವಾಗ ಹೆಂಗಾಗಿ ಕಾಣ್ತಿರ್ತಾನೆ. ಆದ್ರೆ ಅವನಿಗೆ ಅವರ ತಂದೆ ಅಂದ್ರೆ ಅಷ್ಟೊಂದು ಇಷ್ಟ ಇರೋದಿಲ್ಲ. ಅವರ ತಂದೆ ಬಚ್ಚಿಕೊಂಡಿರೋ ಒಂದು ಗನ್ನ ಎತ್ಕೊಂಡು ನಮ್ಮ ಹೀರೋನ ಸಾಯಿಸೋದಕ್ಕೆ ಪ್ರಯತ್ನ ಮಾಡ್ತಾನೆ. ಅದೇ ಟೈಮ್ಗೆ ನಮ್ಮ ಹೀರೋಯಿನ್, ಮಗು ನನ್ ಮಾತು ಕೇಳು, ನನಗೆ ನೀನ್ ಅಂದ್ರೆ ತುಂಬಾ ಇಷ್ಟ, ನೀನ್ ನನ್ ಮಗು ಅಂತ ಸಮಾಧಾನ ಮಾಡೋದಕ್ಕೆ ಹೋಗ್ತಿರುವಾಗ ನಮ್ಮ ಹೀರೋ ಇದೇ ಸರಿಯಾದ ಟೈಮ್ ಅವನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ನಮ್ಮ ಹೀರೋಯಿನ್ ಸೈಡ್ಗೆ ತಳ್ಬಿಟ್ಟು ಅವನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಹೋಗ್ತಾನೆ. ಇದರಿಂದ ನಮ್ಮ ಹೀರೋಯಿನ್ಗೆ ತಲೆಗೆ ಹೇಟಾಗಿ ಕೆಳಗಡೆಗೆ ಬಿದ್ದೋಗ್ಬಿಡ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ನಮ್ಮ ಹೀರೋಯಿನ್ಗೆ ಎಚ್ಚರಿಕೆ ಆಗಿ ನೋಡಿದಾಗ ತನ್ನ ಮುಂದೆ ಗಂಡ ಕುತ್ಕೊಂಡಿರ್ತಾನೆ. ನನ್ನ ಮಗು ಶೇನ್ ಎಲ್ಲಿ ಅಂತ ಕೇಳ್ತಾಳೆ. ನಾವಿಬ್ರು ಗನ್ಗೋಸ್ಕರ ಕಿತ್ತಾಡ್ತಿರೋವಾಗ ಮಿಸ್ಫೈರ್ ಆಗ್ಬಿಟ್ಟು ಶೇನ್ಗೆ ಶೂಟ್ ಮಾಡ್ಬಿಟ್ಟೆ, ಅವನು ಸತ್ತೋಗ್ಬಿಟ್ಟ, ಅವನ ಬಾಡಿನ ಆಚೆಗಡೆಗೆ ಎತ್ಕೊಂಡು ಹೋಗಿ ಹಾಕ್ಬಿಟ್ಟೆ ಅಂತ ಹೆಂಡತಿಗೆ ಹೇಳ್ತಾನೆ. ಹೆಂಡತಿ ತುಂಬಾ ಬಾಧೆ ಪಟ್ಕೊಂಡು ತನ್ನ ಮಗುನ ನೋಡೋದಕ್ಕೆ ಅಂತ ಆಚೆಗಡೆಗೆ ಬಂದು ನೋಡ್ತಾಳೆ.
ಗಂಡ ಅಲ್ಲಿಗೆ ಬಂದು ಹೆಂಡತಿನ ಸಮಾಧಾನ ಮಾಡಿ ಒಳಗಡೆಗೆ ಕರ್ಕೊಂಡೋಗ್ತಾನೆ. ಇವರಿಬ್ರು ಕೂತ್ಕೊಂಡು ಊಟ ಮಾಡ್ತಿರುವಾಗ ಹೆಂಡತಿ, ನನ್ನ ಮಗು ಸತ್ತೋಗಿರೋ ಒಂದು ಮನೆಯಲ್ಲಿ ನಾನು ಇನ್ಮೇಲೆ ಇರೋದಕ್ಕಾಗಲ್ಲ, ನಾವು ಬೇರೆ ಮನೆಗೆ ಹೋಗೋಣ ಅಂತ ಹೆಂಡತಿ ಹೇಳ್ತಾಳೆ. ಈ ಮನೆನ ಬಿಟ್ಟು ಆಚೆಗಡೆಗೆ ಹೋಗ್ಬೇಕಾ, ಏನಾಗೈತೆ ನಿನಗೆ, ಆ ಮಗು ಸತ್ತೋಗೈತೆ ಅಷ್ಟೇ ಬಿಡು, ನಾವಿಬ್ರು ಇವಾಗ ಬೇರೆ ಮನೆಗೆ ಹೋಗೋದಕ್ಕೆ ನನ್ನ ಹತ್ರ ಹಣ ಇಲ್ಲ, ಈ ಮನೆಯಲ್ಲಿದ್ರೆ ನಮ್ಗೆ ತಿನ್ನೋದಕ್ಕೆ ತಿಂಡಿ, ಹಾಕೊಳ್ಳೋದಕ್ಕೆ ಬಟ್ಟೆ ಬೇಕಾಗಿದ್ರೆ ಹಣನೂ ಸಿಗುತ್ತೆ, ಆಚೆಗಡೆಗೆ ಹೋಗಿ ಜೀವನ ಮಾಡೋದಕ್ಕಾಗಲ್ಲ ಅಂತ ಹೇಳ್ತಾನೆ. ಹೀಗೆ ಅವನು ಮಾತಾಡ್ತಾ ಪಕ್ಕದಲ್ಲಿರೋ ಒಂದು ಡ್ರಿಂಕ್ ಅಲ್ಲಿ ಐಸ್ ಇರುತ್ತೆ, ಐಸ್ ನ ಕಚ್ಚಿ ತಿಂತಾ ಇರ್ತಾನೆ. ಆವಾಗ ನಮ್ಮ ಹೀರೋಯಿನ್ಗೆ ಸ್ವಲ್ಪ ಡೌಟ್ ಬರುತ್ತೆ. ಊಟ ಎಲ್ಲ ತಿಂದಿದ್ದಾದ್ಮೇಲೆ ಹೆಂಡತಿ ಹತ್ರ ಕೂತ್ಕೊಂಡು ಮಾತಾಡ್ತಿರುವಾಗ ಇಷ್ಟೊಂದು ಬಾಧೆ ಪಡ್ತಿರೋ ಒಂದು ಟೈಮಲ್ಲಿ ಹೆಂಡತಿ ಹತ್ರಕ್ಕೆ ಹೋಗಿ ಇಂಟಿಮೇಟ್ ಆಗೋದಕ್ಕೆ ಟ್ರೈ ಮಾಡ್ತಾನೆ. ಇದೇ ಒಂದು ಟೈಮಲ್ಲಿ ಅವನು ನಿನಗೀಗ ಮಾಡಿದ್ರೆ ಇಷ್ಟ ಅಲ್ಲ ಅಮ್ಮ ಅಂತ ಅವನ ನಿಜವಾದ ವಾಯ್ಸಲ್ಲಿ ಮಾತಾಡ್ಬಿಡ್ತಾನೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಆ ಹುಡ್ಗ ಆ ರೂಮ್ ಒಳಗಡೆಗೆ ಹೋಗಿ ನಮ್ಮ ಹೀರೋ ತರ ಬದಲಾವಣೆ ಆಗಿದ್ದಾನೆ ಅಂತ. ಇವಾಗ ನಮ್ಗೆ ನಿಜವಾದ ಹೀರೋನ ನೋಡಿಸ್ತಾರೆ. ನಮ್ಮ ಹೀರೋ ಆ ಹುಡುಗನ ಹತ್ರ ಗನ್ನ ಕಿತ್ಕೊಳ್ಳೋದಕ್ಕೆ ಹೋದಾಗ ಅವನ ತಲೆಗೆ ಹೇಟಾಗಿ ಕೆಳಗಡೆಗೆ ಬಿದ್ದೋಗ್ಬಿಟ್ಟಿರ್ತಾನೆ. ಇವಾಗ ಎಚ್ಚರಿಕೆ ಆಗುತ್ತೆ. ನಮ್ಮ ಹೀರೋ ಆ ಮನೆಯೆಲ್ಲ ಹುಡ್ಕಾಡ್ಬಿಡ್ತಾನೆ ಹೆಂಡತಿಗೋಸ್ಕರ. ಹೆಂಡತಿ ಎಲ್ಲೂ ಕಾಣೋದಿಲ್ಲ. ಆವಾಗ ಆ ಮನೆಯಲ್ಲಿರೋ ಲೈಟ್ಗಳು ಆನ್ ಅಂಡ್ ಆಫ್ ಆಗ್ತಾ ಇರುತ್ತೆ. ಆವಾಗ ನಮ್ಮ ಹೀರೋಗೆ ಅರ್ಥ ಆಗುತ್ತೆ ನನ್ನ ಹೆಂಡತಿ ಈ ರೂಮ್ ಅಲ್ಲಿ ಇದ್ದಾಳೆ ಅಂತ. ಯಾಕಂದ್ರೆ ಆ ರೂಮ್ ಒಳಗಡೆ ಯಾರಾದ್ರೂ ಹೋದಾಗ ಮಾತ್ರ ಈ ಮನೆಯಲ್ಲಿ ಲೈಟ್ಗಳು ಆನ್ ಅಂಡ್ ಆಫ್ ಆಗ್ತಾ ಇರ್ತವೆ. ಆ ಮಿಸ್ಟೀರಿಯಸ್ ಡೋರ್ ನ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ, ಆದ್ರೆ ಅದು ಒಳಗಡೆಯಿಂದ ಲಾಕ್ ಆಗಿರುತ್ತೆ. ನಮ್ಮ ಹೀರೋ ಒಂದು ಸುತ್ತಿನ ಎತ್ಕೊಂಡ್ಬಂದು ಆ ಗೋಡೆನ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆ ಗೋಡೆ ಸ್ವಲ್ಪ ಮಟ್ಟಿಗೆ ರಂಧ್ರ ಆದ್ರೂ ಕೂಡ ಆ ರಂಧ್ರದಲ್ಲಿ ಬರೀ ಕರೆಂಟ್ ವೈರ್ಗಳು ಮಾತ್ರನೇ ಕಾಣ್ತಾ ಇರ್ತವೆ. ನಮ್ಮ ಹೀರೋ ತುಂಬಾ ಕಷ್ಟಪಟ್ಟು ಆ ವೈರ್ಗಳನ್ನ ಸೈಡ್ಗೆ ಹಾಕೊಂಡು ಆ ಗೋಡೆಗೆ ರಂಧ್ರ ಮಾಡಿ ಆ ಮಗು ಆ ರೂಮ್ ಅಲ್ಲಿ ಒಂದು ಕಾಡ್ನೆ ಕ್ರಿಯೇಟ್ ಮಾಡಿರ್ತಾನಲ್ವಾ, ಆ ಕಾಡ್ ಒಳಗಡೆಗೆ ಬರ್ತಾನೆ. ಅಲ್ಲಿ ನಮ್ಮ ಹೀರೋಗೆ ಒಂದು ದೇಹನ ಹೇಳ್ಕೊಂಡೋಗಿರೋ ಒಂದು ಗುರುತು ಸಿಗುತ್ತೆ. ಅದನ್ನ ಫಾಲೋ ಮಾಡ್ಕೊಂಡು ಹೋಗಿ ನೋಡಿದಾಗ ನಮ್ಮ ಹೀರೋ ಹಾಗೆ ಹೀರೋಯಿನ್ ಒಂದು ಮನೆಯಲ್ಲಿ ವಾಸ ಮಾಡೋದಕ್ಕೆ ಬಂದಿರ್ತಾರಲ್ವಾ, ಅದೇ ತರ ಮನೆ ಆ ಕಾಡಲ್ಲಿ ನಮ್ಮ ಹೀರೋಗೆ ಕಾಣಿಸುತ್ತೆ. ಅಂದ್ರೆ ಇಲ್ಲಿ ಲಾಜಿಕ್ ಏನಪ್ಪಾ ಅಂದ್ರೆ ಆ ರೂಮ್ ಅಲ್ಲಿ ಒಂದು ಕಾಡು, ಆ ಕಾಡಲ್ಲಿ ಒಂದು ಮನೆ, ಅಂದ್ರೆ ಇದೆಲ್ಲ ಒಂದು ರೂಮ್ ಅಲ್ಲೇ ನಡೀತಾ ಇರುತ್ತೆ. ಇನ್ನೊಂದು ಕಡೆ ಈ ಹುಡುಗ ನಮ್ಮ ಹೀರೋಯಿನ್ ಆಲ್ಮೋಸ್ಟ್ ಟೇಪ್ ಮಾಡಕ್ ಬಿಡ್ತಾನೆ. ಟೇಪ್ ಅನ್ನೋ ಒಂದು ಪದನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊ. ಅದೇ ಒಂದು ಟೈಮಲ್ಲಿ ಆ ಹುಡುಗನ್ಗೆ ಆ ಮನೆ ಒಳಗಡೆ ಯಾರೋ ಬಂದಂಗೆ ಶಬ್ದ ಆಗುತ್ತೆ. ಆ ಹುಡುಗ ಯಾರು ಬಂದವ್ರೆ ಅಂತ ನೋಡೋದಕ್ಕೆ ಆಚೆಗಡೆಗೆ ಬರ್ತಾನೆ. ಇನ್ನೊಂದ್ ಕಡೆ ನಮ್ಮ ಹೀರೋಯಿನ್ಗೆ ನಡೆಯೋದಕ್ಕೂ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಇಲ್ಲಿಂದ ಹೇಗಾದ್ರೂ ಸರಿ ತಪ್ಸ್ಕೋಬೇಕು ಅಂತ ಬರ್ತಿರುವಾಗ ಸಡನ್ ಆಗಿ ನಮ್ಮ ಹೀರೋ ಹೆಂಡತಿ ಹತ್ರಕ್ಕೆ ಬಂದ್ಬಿಟ್ಟು, ಕೇಟ್ ನಾವಿಬ್ರು ಇಲ್ಲಿಂದ ತಪ್ಸ್ಕೋಬೇಕು ಅಂತ ಹೇಳ್ತಾನೆ. ಕರೆಕ್ಟ್ ಆಗಿ ಅದೇ ಟೈಮ್ಗೆ ನಮ್ಮ ಹೀರೋಯಿನ್ ಹಿಂದ್ಗಡೆ ನಮ್ಮ ಹೀರೋ ತರಾನೇ ಇನ್ನೊಬ್ಬ ವ್ಯಕ್ತಿ ಬಂದು, ಕೇಟ್ ನಾವಿಬ್ರು ಇಲ್ಲಿಂದ ತಪ್ಸ್ಕೋಬೇಕು, ಅವನನ್ನ ನಂಬೇಡ ಅಂತ ಹೇಳ್ತಾನೆ. ಫಸ್ಟ್ ಬಂದಿರೋ ವ್ಯಕ್ತಿ ಹೆಂಡತಿನ ಕರ್ಕೊಂಡು ಅಲ್ಲಿಂದ ಓಡೋಗ್ತಾ ಇರುವಾಗ ನಮ್ಮ ಹೀರೋಯಿನ್ ತನ್ನ ಮಗನ ಹೆಸರು ಶೇನ್ ಅಲ್ವಾ, ಶೇನ್ ಅಂತ ಕರೀತಾಳೆ. ಇದರಿಂದ ನಮ್ಮ ಹೀರೋಯಿನ್ ಹೇಳ್ಕೊಂಡು ಹೋಗ್ತಾ ಇರೋ ವ್ಯಕ್ತಿ ಹಿಂದಕ್ಕೆ ತಿರುಗಿ ನೋಡ್ತಾನೆ. ಆವಾಗ ನಮ್ಮ ಹೀರೋಯಿನ್ಗೆ ಅರ್ಥ ಆಗುತ್ತೆ ನನ್ನನ್ನ ಕರ್ಕೊಂಡು ಹೋಗ್ತಾ ಇರೋದು ಶೇನ್ ಅಂತ. ಅದಕ್ಕೆ ಅವನನ್ನ ಕೆಳಗಡೆಗೆ ತಳ್ಳಿಬಿಡ್ತಾಳೆ.
ಇನ್ನೊಂದು ಕಡೆ ನಮ್ಮ ಹೀರೋ ಹಾಗೆ ಹೀರೋಯಿನ್ ಇಲ್ಲಿಂದ ಹೇಗಾದ್ರೂ ಸರಿ ತಪ್ಸ್ಕೋಬೇಕು ಅಂತ ಮೆಟ್ಲಿಂದ ಓಡೋಗ್ತಾ ಇದ್ರೆ ಅವರು ಎಲ್ಲಿಂದ ಓಡೋಗ್ತಾ ಇದಾರೋ ಮತ್ತೆ ಅಲ್ಲಿಗೆ ಬಂದು ನಿಂತ್ಕೊಂತಾ ಇರ್ತಾರೆ. ಯಾಕಂದ್ರೆ ಇವಾಗ ಅವರು ಒಂದು ರೂಮಲ್ಲಿ ಇದ್ದಾರೆ. ಆ ಮಗು ಇವಾಗ ಅನ್ಕೊಂತಿರ್ತಾನೆ ಇವರು ಅದೇ ಜಾಗಕ್ಕೆ ಬರ್ಬೇಕು ಅಂತ. ಅಲ್ಲಿ ನಡೀತಾ ಇರೋ ಒಂದು ವಿಚಿತ್ರ ನಮ್ಮ ಹೀರೋಗೆ ಅರ್ಥ ಆಗುತ್ತೆ. ನನ್ನ ಹತ್ರ ಒಂದು ಐಡಿಯಾ ಐತೆ ಅಂತ ಆ ಮನೆ ಮೈನ್ ಡೋರ್ ಹತ್ರಕ್ಕೆ ಹೋಗಿ ಡೋರ್ನ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಿರೋ ಒಂದು ಟೈಮ್ಗೆ ಶೇನ ಅಲ್ಲಿಗೆ ಕತ್ತಿನ ಎತ್ಕೊಂಡ್ಬಂದು ನಮ್ಮ ಹೀರೋಗೆ ಚುಚ್ಚು ಬಿಡ್ತಾನೆ. ಇಲ್ಲೇ ನಮ್ಗೆ ಇನ್ನೊಂದು ಟ್ವಿಸ್ಟ್ ರಿವೀಲ್ ಆಗುತ್ತೆ. ಆ ಮನೆ ಆಚೆಗಡೆ ಡೋರ್ ಇಂದ ನಮ್ಮ ಹೀರೋ ಹೀರೋಯಿನ್ ತಪ್ಸ್ಕೊಂಡು ಓಡೋಗ್ತಾ ಇರೋದನ್ನ ಶೇನ್ ನೋಡ್ತಾನೆ. ಅಂದ್ರೆ ನಮ್ಮ ಹೀರೋ ಐಡಿಯಾ ಏನಪ್ಪಾ ಅಂದ್ರೆ ಅವರಾಗೆ ಇರೋ ಒಂದು ಬಾಡಿಗಳನ್ನ ಕ್ರಿಯೇಟ್ ಮಾಡಿ ಶೇನ್ಗೆ ಸಿಕ್ಕಾಕೊಳ್ಳೋ ಹಾಗೆ ಮಾಡೋದು. ನಮ್ಮ ಹೀರೋ ತುಂಬಾ ಕಷ್ಟಪಟ್ಟು ಹೆಂಡತಿನ ಕರ್ಕೊಂಡು ಆ ಕಾಡಿಂದ ಆಚೆಗಡೆಗೆ ಬಂದು ಆ ಹಿಡನ್ ಡೋರ್ ಹತ್ರ ಬರ್ತಾನೆ. ಅದನ್ನ ಓಪನ್ ಮಾಡೋದಕ್ಕೆ ಕೀ ಅದಕ್ಕೆ ಇರುತ್ತೆ. ಡೋರ್ನ ಓಪನ್ ಮಾಡಿ ಇವಾಗ ನಿಜವಾದ ಮನೆಯ ಮೈನ್ ಡೋರ್ ಹತ್ರಕ್ಕೆ ಬರ್ತಾರೆ. ನಮ್ಮ ಹೀರೋ ಮೈನ್ ಡೋರ್ನ ಓಪನ್ ಮಾಡೋದಷ್ಟಿಗೆ ಶೇನ್ ಅಲ್ಲಿಗೆ ಬಂದ್ಬಿಡ್ತಾನೆ. ನಮ್ಮ ಹೀರೋನ ಸಾಯಿಸ್ಬಿಡ್ಬೇಕು ಅಂತ ಕತ್ತಿ ಎತ್ಕೊಂಡು ಅವನ ಮೇಲೆ ಜಂಪ್ ಮಾಡೋದ್ರಿಂದ ಇಬ್ರು ಮನೆ ಆಚೆಗಡೆಗೆ ಹೋಗಿ ಬಿದ್ದೋಗ್ಬಿಡ್ತಾರೆ. ಅದೇ ಟೈಮ್ಗೆ ನಮ್ಮ ಹೀರೋಯಿನ್ ಡೋರ್ನ ಕ್ಲೋಸ್ ಮಾಡಕ್ ಬಿಡ್ತಾಳೆ. ಆ ಮಗುನ ಆ ರೂಮು ಕ್ರಿಯೇಟ್ ಮಾಡಿರುತ್ತೆ. ಈ ಮನೆಯಿಂದ ಆಚೆಗಡೆಗೆ ಬಂದ್ರೆ ಅವನು ಸತ್ತೋಗ್ಬಿಡ್ತಾನೆ. ಅವನಿಗೆ ತುಂಬಾ ಫಾಸ್ಟ್ ಆಗಿ ವಯಸ್ಸಾಗ್ತಾ ಇರುತ್ತೆ. ಅವನು ಡೋರ್ ಹತ್ರಕ್ಕೆ ಬಂದು ಅಮ್ಮ ನನ್ನನ್ನ ಕಾಪಾಡು ಅಂತ ಎಷ್ಟೇ ಕಿರ್ಚಾಡ್ತಾ ಇದ್ರು ನಮ್ಮ ಹೀರೋ ಇನ್ನು ಡೋರು ಓಪನ್ ಮಾಡೋದಿಲ್ಲ. ಲಾಸ್ಟ್ಗೆ ಅವನು ಮುದುಕನಾಗಿ ಸತ್ತೋಗ್ಬಿಟ್ಟು ಲಾಸ್ಟ್ಗೆ ಅವನ ಬಾಡಿ ಬೂದಿ ಆಗೋಗ್ಬಿಡುತ್ತೆ. ನಂತರ ನಮ್ಗೆ 3 ತಿಂಗಳಾದ್ಮೇಲೆ ಲಾಸ್ಟ್ ಸೀನು ಓಪನ್ ಆಗುತ್ತೆ. ಈ ಭೂತ್ ಬಂಗ್ಲಾದಲ್ಲಿ ಇಷ್ಟೊಂದು ಘಟನೆ ನಡೆದ ಮೇಲೆ ಇವರು ಈ ಮನೆಗೆ ಬರೋದಕ್ಕೂ ಭಯ ಪಡ್ತಿರ್ತಾರೆ. ಅದಕ್ಕೆ ತುಂಬಾ ಜನರು ಇರೋ ಒಂದು ಪ್ಲೇಸ್ ಅಲ್ಲಿ ಒಂದು ಮನೆನ ಬಾಡಿಗೆಗೆ ತಗೊಂಡಿರ್ತಾರೆ. ನಮ್ಮ ಹೀರೋ ತನ್ನ ಹೆಂಡತಿಗೆ ಕಾಫಿ ತಗೊಂಡ್ ಬಂದು ಡೋರ್ನ ಓಪನ್ ಮಾಡು ಅಂತ ಹೊಡಿತಿರ್ತಾನೆ. ಅದೇ ಒಂದು ಟೈಮಲ್ಲಿ ನಮ್ಮ ಹೀರೋಯಿನ್ ಪ್ರೆಗ್ನೆನ್ಸಿ ಟೆಸ್ಟ್ ನ ಮಾಡ್ಕೊಂಡಿರ್ತಾಳೆ. ಅದು ಪಾಸಿಟಿವ್ ಅಂತ ಬಂದಿರುತ್ತೆ. ಇವಾಗ ನಮ್ಮ ಹೀರೋಯಿನ್ಗೆ ಒಂದು ಡೌಟು, ತನ್ನ ನಿಜವಾದ ಗಂಡನಿಗೆ ಈ ಮಗು ಹುಟ್ಟುತ್ತಾ ಆಯ್ತಾ ಇಲ್ಲ ಆ ರೂಮ್ ಕ್ರಿಯೇಟ್ ಮಾಡಿರೋ ಒಂದು ವ್ಯಕ್ತಿ ನನ್ನ ಮೇಲೆ ಟೇಪ್ ಮಾಡಿದಾಗ ಅದರಿಂದ ಒಂದು ಈ ಮಗು ಹುಟ್ಟುತ್ತಾ ಆಯ್ತಾ ಅಂತ. ಇದೇ ಒಂದು ಡೌಟ್ ಇಂದ movie ಇಲ್ಲಿಗೆ ಎಂಡ್ ಆಗುತ್ತೆ. movie ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತಾ ಇದ್ದೀನಿ. ನನ್ನನ್ನ ಕ್ಷಮಿಸ್ಬಿಡಿ, ಈ ವಿಡಿಯೋ ಪ್ಲೇಸ್ ಅಲ್ಲಿ ಡೆಡ್ ಪುಲ್ ಪಾರ್ಟ್ 2 ಬರ್ಬೇಕಾಗಿತ್ತು. ಸಮ್ ರೀಸನ್ಸ್ ಇಂದ ಡೆಡ್ ಪುಲ್ ಪಾರ್ಟ್ 2 ಮೂವಿನ ನೋಡೋದಕ್ಕೆ ಆಗ್ಲಿಲ್ಲ. ಡೆಡ್ ಪುಲ್ ಪಾರ್ಟ್ 2 movie ಬರಲ್ಲ ಅಂತ ಅನ್ಕೋಬೇಡಿ, ಗ್ಯಾರಂಟಿ ಬರುತ್ತೆ. ಇದೇ ಮಂತಲ್ಲಿ ಬರುತ್ತೆ, 28ನೇ ತಾರೀಕು ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಸೈನಿಂಗ್ ಆಫ್, ನಿಮ್ಮ ವರದ.